ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ರಥಸಪ್ತಮಿಯ ಬಗ್ಗೆ ನಿಮಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಈಗ ಅದೇ ಮುಂದುವರೆದ ಭಾಗವಾಗಿ ಎಕ್ಕದ ಎಲೆಯ ಮಹತ್ವವನ್ನು ತಿಳ್ಕೊಳ್ಳೋಣಂತೆ. ರಥಸಪ್ತಮಿ ದಿವಸ ನಾವು ಎಕ್ಕದ ಎಲೆಯನ್ನು ಇಟ್ಕೊಂಡು ಸ್ನಾನವನ್ನು ಮಾಡಬೇಕು. ಏನು ಇದರ ಮಹತ್ವ, ಇದನ್ನು ತಿಳ್ಕೊಳ್ಳೋಣಂತೆ. ಇನ್ನೊಂದು ವಿಷಯ ಸ್ನೇಹಿತರೆ, ಎಲ್ಲರಿಗೂ ತುಂಬ ಕನ್ಫ್ಯೂಷನ್ ಇದೆ. 2ನೇ ತಾರೀಕು ಪಂಚಮಿನ ಅಥವಾ 3ನೇ ತಾರೀಕಾ ಅಂತ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. 2ನೇ ತಾರೀಕು ಅಂದರೆ ಭಾನುವಾರ ಚತುರ್ಥಿ ತಿಥಿ ಇದೆ. ಎಷ್ಟು ಗಂಟೆ ತನಕ ಅಂದರೆ ಮಧ್ಯಾಹ್ನ 12 ಗಂಟೆ 18 ನಿಮಿಷದ ತನಕನೂ ನಮಗೆ ಚತುರ್ಥಿ ತಿಥಿ ಇದೆ. ಅದಕ್ಕೋಸ್ಕರ ನೀವು 12:30 1 ಗಂಟೆ ಮೇಲೆ ಯಾವುದೇ ಪೂಜೆಯನ್ನು ಮಾಡಿದ್ರೆ ಫಲ ಸಿಗೋದಿಲ್ಲ ಅಂತ ಈಗಾಗಲೇ ನಿಮಗೆ ತಿಳಿಸಿದ್ದೀನಿ. ಹಾಗಾಗಿ 12 ಗಂಟೆ 12:30 ಮೇಲೆ ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಆದ ಕಾರಣ ಪಂಚಮಿ ತಿಥಿ ಬಂದಿದ್ದರೂ ಸಹ ಅವತ್ತು ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ 3ನೇ ತಾರೀಕು ಸೋಮವಾರದ ದಿವಸ ನಾವು ಪಂಚಮಿ ಅಂದರೆ ವಸಂತ ಪಂಚಮಿಯನ್ನು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಸೂರ್ಯೋದಯ ಕಾಲಕ್ಕೆ ನಮಗೆ ವಸಂತ ಪಂಚಮಿ ಇರುತ್ತೆ. ಆದ ಕಾರಣ 10 ಗಂಟೆ 10:30 ತನಕನೂ ನಮಗೆ ಸಮಯ ಇದೆ. ಅಲ್ಲಿ ತನಕನೂ ನಾವು ಪಂಚಮಿ ತಿಥಿಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡ್ಕೋಬೋದು. ಹಾಗಾಗಿ ಪಂಚಮಿ ತಿಥಿ ನಮಗೆ 3ನೇ ತಾರೀಕು ಇದೆ. ಆದ ಕಾರಣ ನಾವು ವಸಂತ ಪಂಚಮಿಯ ಸರಸ್ವತಿ ಪೂಜೆಯನ್ನು ಸೋಮವಾರದ ದಿವಸನೇ ಮಾಡ್ಕೋಬೇಕು. ನಾನು ಪಂಚಾಂಗವನ್ನು ನೋಡಿ ಹೇಳ್ತಾ ಇದ್ದೀನಿ. ಅವತ್ತಿನ ದಿವಸ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೋಬೋದು ಮತ್ತು 7 ಗಂಟೆ ಸಮಯಕ್ಕೆ ಪೂಜೆಯನ್ನು ಮಾಡ್ಕೋಬೋದು ಅಂತ ಈಗಾಗಲೇ ಹೇಳಿದ್ದೀನಿ ನಾನು. ಇನ್ನು ಷಷ್ಠಿ ಬಗ್ಗೆ ಕೂಡ ಕೇಳ್ತಾ ಇದ್ದೀರಾ. ಷಷ್ಠಿ ನಾವು ಯಾವತ್ತು ಆಚರಣೆ ಮಾಡಬೇಕು ಅಂತ. ನೀವು ಷಷ್ಠಿ ತಿಥಿ ಪಂಚಮಿ ಆದಮೇಲೆ ಅಂದರೆ 3ನೇ ತಾರೀಕು ಸೋಮವಾರ 10:30 11 ಗಂಟೆಯಿಂದ ಮಂಗಳವಾರ 7 ಗಂಟೆ 7:45 ತನಕನೂ ನಿಮಗೆ ಸಮಯ ಇರುತ್ತೆ. ಹಾಗಾಗಿ ಅವತ್ತು ನೀವು ಷಷ್ಠಿಯನ್ನು ಆಚರಣೆ ಮಾಡ್ಬೋದು ಅಥವಾ ಮಂಗಳವಾರ ಸಹ ನೀವು ಷಷ್ಠಿ ತಿಥಿಯನ್ನು ಆಚರಣೆ ಮಾಡ್ಬೋದು. ಷಷ್ಠಿ ಮೇಲೆ ಸಪ್ತಮಿ ಬಂದಿದೆ, 2 ತಿಥಿ ಒಂದೇ ದಿವಸ ಬಂದಿದೆ ಮಂಗಳವಾರ. ಹಾಗಾಗಿ ಷಷ್ಠಿನೂ ಆಚರಣೆ ಮಾಡ್ಬೋದು, ಹಾಗೆ ಸಪ್ತಮಿ ತಿಥಿನೂ ಅಂದರೆ ರಥಸಪ್ತಮಿ ಸಹ ಆಚರಣೆಯನ್ನು ಮಾಡ್ಬೋದು. ಸಂಜೆ 5 ಗಂಟೆ 22 ನಿಮಿಷದ ತನಕನೂ ನಮಗೆ ಸಪ್ತಮಿ ತಿಥಿ ಇರುತ್ತೆ. ಹಾಗಾಗಿ ಷಷ್ಠಿ ಮತ್ತು ಸಪ್ತಮಿ ಎರಡೂ ಸಹ ನಾವವತ್ತು ಆಚರಣೆಯನ್ನು ಮಾಡ್ಬೋದು. ನಿಮಗೆಲ್ಲ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಸ್ವಲ್ಪ ತಿಥಿಗಳು ಹೆಚ್ಚು ಕಡಿಮೆ ಬಂದಿದೆ, ಹೀಗಾಗುತ್ತೆ ಸ್ನೇಹಿತರೆ. ಒಂದು ದಿವಸ ಎರಡೆರಡು ತಿಥಿ ಬರುತ್ತೆ.
ಷಷ್ಠಿ ಮೇಲೆ ಸಪ್ತಮಿ ಅಥವಾ ಚತುರ್ಥಿ ಮೇಲೆ ಪಂಚಮಿ ಹೀಗೆಲ್ಲ ಬರುತ್ತೆ. ಸಮಯವನ್ನು ನೋಡಿಕೊಂಡು ನಾವು ಆಚರಣೆಯನ್ನು ಮಾಡಬೇಕು. ಹಾಗಾಗಿ 3ನೇ ತಾರೀಕೆ ನಾವು ಪಂಚಮಿ ಅಂದರೆ ವಸಂತ ಪಂಚಮಿ ಸರಸ್ವತಿ ಪೂಜೆಯನ್ನು ಮಾಡ್ಕೋಬೇಕು. ಷಷ್ಠಿ ನೀವು ಮಂಗಳವಾರ ಬೆಳಗ್ಗೆ ಆಚರಣೆಯನ್ನು ಮಾಡ್ಬೋದು. ಸಪ್ತಮಿ ತಿಥಿ ಕೂಡ ಅವತ್ತೇ ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಎಕ್ಕದ ಎಲೆಯನ್ನು ನಾವು ಯಾಕೆ ರಥಸಪ್ತಮಿ ದಿವಸ ಇಟ್ಕೊಂಡು ಮೈ ಮೇಲೆ ಸ್ನಾನವನ್ನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ರಥಸಪ್ತಮಿ ದಿವಸ ಅರುಣೋದಯ ಕಾಲಕ್ಕೆ ಎದ್ದು ಬಿಳಿ ಎಕ್ಕದ ಎಲೆಯನ್ನು ತಲೆ ಮೇಲೆ ಮತ್ತು ಎರಡು ಭುಜಗಳ ಮೇಲೆ ಆ ಕಡೆ ಈ ಕಡೆ, ಆಮೇಲೆ ಒಂದು ಎದೆಯ ಮೇಲೆ ಇಟ್ಕೋಬೇಕು, ಒಂದು ಹೊಟ್ಟೆಯ ಮೇಲೆ, ಎರಡು ಮಂಡಿಯ ಮೇಲೆ ಅಂದರೆ ಮೊಣಕಾಲಿನ ಮೇಲೆ. ಹೀಗೆ ನಾವು 7 ಎಕ್ಕದ ಎಲೆಯನ್ನು ಮೈ ಮೇಲೆ ಇಟ್ಕೊಂಡು ತಲೆ ಮೇಲೆ ಅಭ್ಯಂಗವನ್ನು ಮಾಡಬೇಕು. ಈ ರೀತಿಯಾಗಿ ನಾವು ಅಭ್ಯಂಗವನ್ನು ಮಾಡೋದ್ರಿಂದ ಏಳೇಳು ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಆರೋಗ್ಯ ಭಾಗ್ಯ ಲಭಿಸುತ್ತೆ, ಸಪ್ತ ವ್ಯಾಧಿಗಳು ನಾಶ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ 7 ತರಹದ ವ್ಯಾಧಿಗಳು ಅಂದರೆ ರೋಗಗಳು ಏನಾದರೂ ಮೈಯಲ್ಲಿ ಇದ್ದರೆ ಎಲ್ಲನೂ ನಾಶ ಆಗೋಗುತ್ತೆ. ಅಂತಹ ಒಂದು ಶಕ್ತಿ ಎಕ್ಕದ ಎಲೆಗಿದೆ. ಹಾಗಾಗಿ ಅವತ್ತಿನ ದಿವಸ ಬಿಳಿ ಎಕ್ಕದ ಎಲೆಯನ್ನು ಎಲ್ಲರೂ ಹಿಂದಿನ ದಿವಸ ಅಂದರೆ ಸೋಮವಾರದ ದಿವಸ ಹೊತ್ತು ಮುಳುಗೋದ್ರೊಳಗೇ ತಂದಿಟ್ಕೊಳ್ರಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರೋ ನೋಡಿಕೊಂಡು ಒಬ್ಬರಿಗೆ 7 ಲೆಕ್ಕದಲ್ಲಿ ನೀವು ಎಕ್ಕದ ಎಲೆಯನ್ನು ತಂದಿಟ್ಕೋಬೇಕು. ಅದನ್ನು ನೀವು ಒಂದು ತಲೆಯ ಮೇಲೆ ಫಸ್ಟು ಸ್ನಾನವನ್ನು ಮಾಡಬೇಕು. ಸಂಕಲ್ಪಪೂರ್ವಕ ಸ್ನಾನವನ್ನು ಮಾಡಿ, ಹೇಗೋ ಮಾಘ ಸ್ನಾನ ಮಾಡ್ತಾ ಇರ್ತೀರಲ್ವ, ಸಂಕಲ್ಪ ಮಾಡಿಕೊಂಡು ಸ್ನಾನವನ್ನು ಮಾಡಿಬಿಟ್ಟು ಆಮೇಲೆ ಕೊನೆಯದಾಗಿ ತಲೆ ಮೇಲೆ ಒಂದು, ಎರಡು ಭುಜದ ಮೇಲೆ ಹೆಗಲ ಮೇಲೆ ಎರಡು ಆ ಕಡೆ ಈ ಕಡೆ, ಎದೆ ಮೇಲೆ ಒಂದು, ಹೊಟ್ಟೆ ಮೇಲೆ ಒಂದು, ಎರಡು ಮಂಡಿ ಮೇಲೆ ಮೊಣಕಾಲ ಮೇಲೆ ಎರಡು, ಹೀಗೆ ಇಟ್ಕೊಂಡು ತಂಬಿಗೆಯಿಂದ ನೀರನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡಬೇಕು. ಆಮೇಲೆ ಆ ಎಕ್ಕದ ಎಲೆಗಳನ್ನೆಲ್ಲ ಒಂದು ಕಡೆ ಎತ್ತಿಡ್ರಿ. ಎಲ್ಲರದು ಸ್ನಾನ ಆದಮೇಲೆ ಅದನ್ನು ಎಲ್ಲಾದರೂ ಗಿಡಗಳಲ್ಲಿ ಹಾಕಿಬಿಡ್ರಿ. ಹೀಗೆ ಸ್ನಾನ ಮಾಡೋದ್ರಿಂದ ಏಳೇಳು ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಪಾಪಗಳು ಪರಿಹಾರ ಆಗುತ್ತೆ. ಹಾಗೆಯೇ ಎಷ್ಟೇ ದೇಹದಲ್ಲಿ ರೋಗ ಇದ್ದರೂ ಸಹ ಅದನ್ನು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಸ್ನಾನವನ್ನು ಮಾಡುವಾಗ ಯಾವ ಮಂತ್ರವನ್ನು ಹೇಳಬೇಕು ಅಂತಂದರೆ, ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪಾರ್ಕಪರ್ಣಮಾದಾಯ ಸಪ್ತಮ್ಯಾಂ ಸ್ನಾನಮಾಚರೇತ್ ಅಂತ ಹೇಳಿಬಿಟ್ಟು ಸ್ನಾನವನ್ನು ಮಾಡಬೇಕು. ಆಮೇಲೆ ಯದ್ಯಜ್ಜನ್ಮ ಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ಮೇ ರೋಗಂಚ ಶೋಕಂಚ ಮಾಕರೀ ಹಂತು ಸಪ್ತಮಿ ಏತಜ್ಜನ್ಮ ಕೃತಂ ಪಾಪಂ ಯಚ್ಚ ಜನ್ಮಾಂತರಾರ್ಜಿತಂ ಮನೋವಾಕಾಯಜಂ ಯಚ್ಚ ಜ್ಞಾತೇ ಚ ಯೇ ಪುನಃ ಇತಿ ಸಪ್ತಮಿದಂ ಪಾಪಂ ಸ್ನಾನಾನ್ಮೇ ಸಪ್ತಸಪ್ತಿಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರ ಮಾಕರಿ ಸಪ್ತಮಿ ಅಂತ ಇದಿಷ್ಟನ್ನು ಹೇಳಿಕೊಂಡು ನೀವು ಈ ಥರ ಎಲೆಯನ್ನು ಇಟ್ಕೊಂಡು ಸ್ನಾನವನ್ನು ಮಾಡಬೇಕು. ಒಂದು ಪೇಪರಲ್ಲಿ ಬರೆದಿಟ್ಕೊಳ್ರಿ, ಇದನ್ನು ಹೇಳ್ತಾ ಸ್ನಾನವನ್ನು ಮಾಡಿರಿ. ಯಾರಿಗೆ ಉಚ್ಚಾರಣೆಯನ್ನು ಮಾಡೋದಕ್ಕೆ ಬರೋದಿಲ್ವೋ, ಓದೋದಕ್ಕೆ ಬರೋದಿಲ್ವೋ ಅಂಥವರು ಈ ಒಂದು ನಾನು ಹೇಳಿರ್ತಕ್ಕಂಥ ಮಂತ್ರವನ್ನು ಕೇಳಿಸ್ಕೊಂಡು ನೀವು ಸ್ನಾನವನ್ನು ಮಾಡಿದ್ರೆ ಸಾಕಾಗುತ್ತೆ. ಹೀಗೆ ಯಾರು ಈ ರೀತಿ ಮೂರು ಮಂತ್ರವನ್ನು ಹೇಳ್ಕೊಂಡು ಸ್ನಾನವನ್ನು ಮಾಡಿ ಸೂರ್ಯನ ದರ್ಶನವನ್ನು ಮಾಡಿ ನಮಸ್ಕಾರವನ್ನು ಮಾಡ್ತಾರೋ ಅಂಥವರು ಕ್ಷಣ ಮಾತ್ರದಲ್ಲಿನೇ ಪಾಪಗಳಿಂದ ಮುಕ್ತರಾಗ್ತಾರೆ ಅಂತ ಶಾಸ್ತ್ರಗಳು ತಿಳಿಸ್ತವೆ. ಹಾಗಾಗಿ ಎಲ್ಲರೂ ತಪ್ಪದೇನೆ ಈ ಒಂದು ಮಂತ್ರವನ್ನು ಹೇಳ್ತಾ ಎಕ್ಕದ ಎಲೆಯನ್ನು ಇಟ್ಕೊಂಡು ಅವತ್ತಿನ ದಿವಸ ರಥಸಪ್ತಮಿ ದಿವಸ ಸ್ನಾನವನ್ನು ಮಾಡಬೇಕು. ಮತ್ತು ಸ್ನಾನಾನಂತರ ಒಗೆದ ಬಟ್ಟೆಯನ್ನು ಉಟ್ಕೊಂಡು ದೇವ್ರ ಮನೆಗೆ ಬಂದು ಅಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವಾಗ ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ಕುಳಿತು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಮನೆಯಲ್ಲೇ ಕೊಡ್ಬೋದು, ದೇವ್ರ ಮನೆಯಲ್ಲಿ. ಯಾವ ಮಂತ್ರವನ್ನು ಹೇಳ್ತಾ ಅರ್ಘ್ಯವನ್ನು ಕೊಡಬೇಕು ಅಂತಂದರೆ,
ಸಪ್ತಸಪ್ತಿ ಮಹಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮಿ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ ಅಂತ ಹೇಳಿಬಿಟ್ಟು
ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಇದಿಷ್ಟು ರಥಸಪ್ತಮಿ ದಿವಸ ಎಕ್ಕದ ಎಲೆಯನ್ನು ಇಟ್ಕೊಂಡು ಸ್ನಾನವನ್ನು ಮಾಡೋದು, ಮಂತ್ರವನ್ನು ಹೇಳ್ಕೊಂಡು ಹಾಗೇನೆ ಅರ್ಘ್ಯವನ್ನು ಕೊಡೋದು ಎಲ್ಲದರ ಬಗ್ಗೆನೂ ತಿಳಿಸ್ಕೊಟ್ಟೆ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಶೇಷವಾದ ದಾನ ಇದೆ, ಅವತ್ತಿನ ದಿವಸ ಕೊಡುವಂತಹದ್ದು, ಅದರ ಬಗ್ಗೆ ತಿಳಿಸ್ಕೊಡ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.